ನಮಸ್ಕಾರ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ಗಿರಿಕತೆಗೆ ಸ್ವಾಗತ. ಇವತ್ತಿನ ಈ ಒಂದು ಗಿರಿಕತೆಯಲ್ಲಿ ನಿಮಗೆ ಧೋನಿಯ ರಿಟೈರ್ಮೆಂಟ್ ಕಥೆಯನ್ನು ಹೇಳಲು ಹೊರಟಿದ್ದೇನೆ. ಧೋನಿ ಏನಕ್ಕೆ ರಿಟೈರ್ಮೆಂಟನ್ನು ತಗೋತಾ ಇಲ್ಲ, ಅದಕ್ಕೆ ಏನೇನು ಕಾರಣಗಳಿದಾವೆ ಅನ್ನುವುದನ್ನು ಎಂಡ್ ಟು ಎಂಡ್ ವಿವರಿಸಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ ಸ್ನೇಹಿತರೆ. ಮುಂಬೈ ಇಂಡಿಯನ್ಸ್ ಈ ಒಂದು ಮುಖೇಶ್ ಅಂಬಾನಿಯ ತಂಡ ಐಪಿಎಲ್ನಲ್ಲಿ ಎಷ್ಟು ಸಕ್ಸಸ್ಫುಲ್ ಆಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಧೋನಿ 16 ವರ್ಷದಲ್ಲಿ ಏನು ಅಚೀವ್ ಮಾಡ್ತಾರಲ್ಲ ಈ ಒಂದು ಐಪಿಎಲ್ ಟ್ರೋಫೀಸ್ನ, ರೋಹಿತ್ ಶರ್ಮಾ ಕೇವಲ 8 ವರ್ಷದಲ್ಲಿ ಅಚೀವ್ ಮಾಡ್ತಾರೆ. ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿ ಅಂಡರಲ್ಲಿ ಈ ಒಂದು ತಂಡ 5 ಸರಿ ಐಪಿಎಲ್ ಟ್ರೋಫಿಯನ್ನು ಗೆದ್ದಿದೆ. ಆದರೆ 2023ರವರೆಗೂ csk ಗೆದ್ದಿದ್ದು 4 ಟ್ರೋಫಿ. ಇಲ್ಲಿ ತಲಾ ಧೋನಿ ಅಂತ ಏನಿದ್ದಾರೆ ಅವ್ರ ಹತ್ರ ಬಿದ್ದಿದ್ದು 4 ಕಪ್ ಆಗಿರೋದ್ರಿಂದ world cup, T20 world cup, champions trophy ಇವನ್ನೆಲ್ಲ ಗೆದ್ದಿರೋ ತಲಾಗೆ ರೋಹಿತ್ ಶರ್ಮಾ ಹತ್ರ 5 ಟ್ರೋಫಿ ಇದೆ, ನನ್ನ ಹತ್ರ 4 ಟ್ರೋಫಿ ಇದೆ. ಸೊ ಈ ಒಂದು ಕ್ರೆಡಿಟ್ಸ್ ಯಾರಿಗೆ ಬರಬೇಕು? ತಲಾಗೆ ಬರಬೇಕು. 2023ರಲ್ಲಿ 40 ವರ್ಷ ಕಂಪ್ಲೀಟ್ ಮಾಡಿದ್ರು ಕೂಡ ಐಪಿಎಲ್ನ ಆಡ್ತಾರೆ ಹಾಗೂ ಐಪಿಎಲ್ ಟ್ರೋಫಿಯನ್ನು ಗೆದ್ದು ಈಕ್ವಲ್ ಮಾಡ್ಕೊತಾರೆ. ಆದರೆ ಈಗ ಆದರೂ ರಿಟೈರ್ಮೆಂಟ್ ಕೊಟ್ಟರೆ ಅವರ ಒಂದು ಲೆಗಸಿಯಲ್ಲಿ ಮುಂದೆ ಒಂದು ಫ್ಯೂಚರಲ್ಲಿ ಯಾರ್ಯಾರ ಹತ್ರ ಜಾಸ್ತಿ ಟ್ರೋಫಿ ಇದ್ವು ಅಂತ ಕೇಳಿದರೆ ಮುಂಬೈಯರ ಹತ್ರನೂ 5 ಟ್ರೋಫಿ, csk ಹತ್ರನೂ 5 ಟ್ರೋಫಿ, ಅಂದರೆ ರೋಹಿತ್ ಹತ್ರ 5, ಧೋನಿ ಹತ್ರ 5. ಇಲ್ಲಿ ಲೆಗಸಿ ಕ್ಯಾರಿ ಆಗುತ್ತೆ ಹೊರತು ಸುಪ್ರಿಮೆಸಿ ಆಗೋದಿಲ್ಲ. ಇಲ್ಲಿ ನಮ್ಮ ತಲಾಗೆ ಬೇಕಾಗಿರುವುದು ಸುಪ್ರಿಮಸಿ, ಲೆಗಸಿ ಅಲ್ಲ. ಸೊ ಇನ್ನು ಸೀಸನ್ನ ಆಡಿದರೆ ತನ್ನ ಇನ್ನು ಮುಂದೆ ಐಪಿಎಲ್ ಟ್ರೋಫಿಯನ್ನು ಗೆದ್ದರೆ ಒಂದು 6ರಿಂದ 7 ಟ್ರೋಫಿ ತನ್ನ ಹತ್ರ ಇರುತ್ತೆ, ತನ್ನ ಹೆಸರಲ್ಲಿ ರೆಕಾರ್ಡ್ ಉಳಿಯುತ್ತೆ. 1 ನವೆಂಬರ್ 2020 csk ತನ್ನ ಐಪಿಎಲ್ನ ಕೊನೆಯ ಲೀಗ್ ಮ್ಯಾಚ್ನ ಅಬುಧಾಬಿಯಲ್ಲಿ ಆಡಲು ಹೊರಟಿರುತ್ತೆ. ಈ ಒಂದು ಸೀಸನ್ನಲ್ಲಿ csk ತನ್ನ ಐಪಿಎಲ್ ಹಿಸ್ಟ್ರಿಯಲ್ಲೇ ಅತ್ಯಂತ ವರ್ಸ್ಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುತ್ತೆ. ಐಪಿಎಲ್ ಇತಿಹಾಸದಲ್ಲೇ csk first time play ಆಫ್ಗೆ qualify ಆಗೋದ್ರಲ್ಲಿ ವಿಫಲವಾಗಿರುತ್ತೆ. ಇದಕ್ಕಿಂತ ಮುಂಚೆ 10 ಸೀಸನ್ನಲ್ಲಿ csk 10 ಸರಿ ಇನ್ನೂ ಕ್ವಾಲಿಫೈ ಆಗಿರುತ್ತೆ ಪ್ಲೇ ಆಫ್ನಲ್ಲಿ. ಇನ್ನೂ 2 ಸೀಸನ್ ಕೇಳಬೇಡಿ, ಬ್ಯಾನ್ ಆಗಿರುತ್ತೆ. ಟಾಸ್ ಆಗುವಾಗ ಡ್ಯಾನಿ ಮೋರಿಸ್ಸು ಧೋನಿಗೆ ಏನಂತ ಕೇಳ್ತಾರೆ ಅಂದ್ರೆ, ಈ ಒಂದು ಮ್ಯಾಚು ಐಪಿಎಲ್ ಕೆರಿಯರ್ನ ಲಾಸ್ಟ್ ಮ್ಯಾಚ್ ಆಗುತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಧೋನಿ ಇದ್ದವರು ಖಂಡಿತವಾಗಿಯೂ ಇಲ್ಲ ಅಂತ ಒಂದು ದಿಟ್ಟ ಉತ್ತರವನ್ನ ನೀಡ್ತಾರೆ. ಅದೇ ಒಂದು ಕ್ವಶನ್ ಅನ್ನ ಈ ಒಂದು 2025ರಲ್ಲಿ ಕೇಳಿದ್ರೆ ಧೋನಿ ಖಂಡಿತವಾಗಿಯೂ ಡೆಫಿನೆಟ್ಲಿ ನೆವರ್ ಅಂತಾನೆ ಹೇಳ್ತಾರೆ. ಅವರು ರಿಟೈರ್ ಆಗಬೇಕು ಅಂತ ಅನ್ಕೊಂಡ್ರು ಅವ್ರನ್ನ ರಿಟೈರ್ ಆಗೋದಕ್ಕೆ ಬಿಡೋದಿಲ್ಲ.
ಧೋನಿ ಈ ಒಂದು ಜುಲೈಯಲ್ಲಿ 44 ವರ್ಷವನ್ನು ಕಂಪ್ಲೀಟ್ ಮಾಡ್ತಾರೆ. ಸುರೇಶ್ ರೈನಾ ಒಂದು ಕನ್ಫರ್ಮೇಶನ್ ಕೊಟ್ಟಿದ್ದಾರೆ, ಇವರು 2025 ಆದ್ಮೇಲೂ ಕೂಡ ಧೋನಿ ರಿಟೈರ್ ಆಗೋದಿಲ್ಲ ಅಂತ. ಸುರೇಶ್ ರೈನಾ ಅವರು ಹೇಳಿದ್ದಾರೆ, ಧೋನಿ 2026ರ ಐಪಿಎಲ್ ಆಡುವುದನ್ನು ನಾವೆಲ್ಲರೂ ನೋಡಬಹುದು ಅಂತ. ಸಾಕಷ್ಟು ಕಾರಣಗಳಿದಾವೆ ಸ್ನೇಹಿತರೆ, ಧೋನಿ ಏನಕ್ಕೆ ರಿಟೈರ್ಮೆಂಟ್ ತಗೊಳೋದಿಲ್ಲ, ಅವರು ಐಪಿಎಲ್ ಆಡುವುದನ್ನ ಕಂಟಿನ್ಯೂ ಮಾಡ್ತಾರೆ ಅಂತ. ಯಾವ ಯಾವ ಫ್ಯಾಕ್ಟರ್ಸ್ಗಳು ಧೋನಿ ರಿಟೈರ್ಮೆಂಟ್ ಅನ್ನ ತಗೊಳೋದನ್ನ ತಡೀತಾ ಇದಾವೆ ಹಾಗೂ ಒಂದು ವೇಳೆ ಧೋನಿ ಏನಾದರೂ ರಿಟೈರ್ಮೆಂಟ್ ತಗೊಂಡ್ರೆ ಈ ಒಂದು 2025ರಲ್ಲಿ ಆಗುವ ನೆಗೆಟಿವ್ ಇಂಪ್ಯಾಕ್ಟ್ಸ್ಗಳು ಏನಿದಾವೆ ಅಂತ ನೋಡೋಣ ಬನ್ನಿ. First of all, Dhoni retirement ಆಗೋದನ್ನ csk management ಕಡಾಖಂಡಿತವಾಗಿ ಒಪ್ಕೊಳೋದಿಲ್ಲ. ಧೋನಿಗೆ 60 ವರ್ಷ ಆದರೂ ಕೂಡ csk management ಧೋನಿಯನ್ನ ಟೀಮ್ನಲ್ಲಿ ಇರುವುದಕ್ಕೆ ಒಂದು ಉಳಿಸಿಕೊಳ್ಳುವುದಕ್ಕೆ ಸಾಕಷ್ಟು ಪ್ರಯತ್ನವನ್ನು ನಡೆಸುತ್ತೆ. ಏನಕ್ಕೆ ಅಂದ್ರೆ CSKಯ ಬ್ರ್ಯಾಂಡ್ ವ್ಯಾಲ್ಯೂ ಪೂರ್ತಿ ಧೋನಿಯವರ ಹೆಗಲ ಮೇಲೆ ನಿಂತಿದೆ. ಯಾವಾಗ ಧೋನಿ CSKಯ ಪ್ಲೇಯಿಂಗ್ 11ನಲ್ಲಿ ಇರುವುದಿಲ್ಲೋ ಅವಾಗಿಂದನೇ CSKಯ ಬ್ರ್ಯಾಂಡ್ ವ್ಯಾಲ್ಯೂ ಒಂದು ಡೌನ್ ಫಾಲ್ ಅನ್ನು ಕಾಣುವುದಕ್ಕೆ ಶುರುವಾಗುತ್ತೆ. ಅದೇ ರೀತಿ ನಮ್ಮ RCBಯು ಕೂಡ ಮುಂದಿನ ದಿನಗಳಲ್ಲಿ ನೋಡಬಹುದು. ಏನಕ್ಕೆ ಅಂದರೆ RCBಯ ಬ್ರ್ಯಾಂಡ್ ವ್ಯಾಲ್ಯೂ ನಿಂತಿರೋದು ನಮ್ಮ ವಿರಾಟ್ ಕೊಹ್ಲಿ ಮೇಲೆ. ಆದರೆ ವಿರಾಟ್ ಕೊಹ್ಲಿ ಇನ್ನು ಮುಂದಿನ 4ರಿಂದ 5 ವರ್ಷಗಳ ಕಾಲ IPLನ ಆಡಬಹುದು. csk ಮತ್ತು ನಮ್ಮ RCB ಬರೀ ಸೂಪರ್ ಸ್ಟಾರ್ಗಳ ಕಲ್ಚರ್ ಮೇಲೆ ಬ್ರ್ಯಾಂಡ್ ವ್ಯಾಲ್ಯೂವನ್ನು ಮೇಂಟೈನ್ ಮಾಡ್ತಾ ಇದೆ. ಈ ಕಡೆ ಮುಖೇಶ್ ಅಂಬಾನಿಯ ಮುಂಬೈ ಇಂಡಿಯನ್ಸ್ ಟೀಮ್ನ ಒಂದು ಹಣೆ ಬರ ಏನಿದೆ ಅದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಇದೆ. 2008ರಲ್ಲಿ ಯಾವಾಗ ಐಪಿಎಲ್ ಸ್ಟಾರ್ಟ್ ಆಯಿತು, ಸಚಿನ್ ತೆಂಡೂಲ್ಕರ್ ಅವರು ಮುಂಬೈ ಇಂಡಿಯನ್ಸ್ನ ಫೇಸ್ ಆಗಿರ್ತಾರೆ. ಯಾವಾಗ 2013ರಲ್ಲಿ ಸಚಿನ್ ತೆಂಡೂಲ್ಕರ್ ಅವರು ರಿಟೈರ್ಮೆಂಟ್ ಅನ್ನ ಕೊಡ್ತಾರೆ, ಅವಾಗ ರೋಹಿತ್ ಶರ್ಮಾ ಅವರು ಆ ಒಂದು ಲೆಗಸಿಯನ್ನ ತಾವು 2024ರವರೆಗೂ ಕ್ಯಾರಿಯನ್ ಮಾಡ್ತಾರೆ. 2024ರಿಂದ ಹಾರ್ದಿಕ್ ಪಾಂಡ್ಯ ಅವರು ನೆಕ್ಸ್ಟ್ ಮುಂಬೈ ಇಂಡಿಯನ್ಸ್ನ ಒಂದು ಫೇಸ್ ಆಗ್ತಾರೆ. ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟು ಪ್ರತಿ ಸೀಸನಲ್ಲೂ ಹೊಸ ಹೊಸ ಸ್ಟಾರ್ಸ್ಗಳು ಏನಿರ್ತಾರೆ IPLನ ಒಂದು ಕ್ರಿಕೆಟ್ ಸ್ಟಾರ್ಗಳನ್ನ ಅವ್ರನ್ನ ಪ್ರತಿ ಸರಿ ಗ್ರೂಮ್ ಮಾಡುತ್ತೆ. ಏನಕ್ಕೆ ಅಂದರೆ ಅವರು ಮುಂದೆ ಹೋಗುವ IPLನ ಆಟಗಳಲ್ಲಿ ತನ್ನ ಲೆಗಸಿಯನ್ನು ಕ್ಯಾರಿ ಮಾಡಬಹುದು ಅಂತ. ಯಾರ್ಯಾರು ಕ್ಯಾರಿ ಮಾಡ್ತಾರೆ ಅಂಥವ್ರನ್ನ ಹುಡುಕಿ ಅವರಿಗೆ ನಾಯಕತ್ವವನ್ನು ಕೊಡಲು ಶುರು ಮಾಡುತ್ತೆ. ಆದರೆ ನಮ್ಮ RCB ಮತ್ತು CSKಯ ಲೆಗಸಿ ಒಬ್ಬ ಮಾತ್ರ ಸ್ಟಾರ್ ಪ್ಲೇಯರ್ ಮೇಲೆ ನಿಂತಿದೆ. ಈ ಕಡೆ ವಿರಾಟ್ ಕೊಹ್ಲಿ ಆದರೆ ಆ ಕಡೆ ಧೋನಿ.
ಆದರೆ RCB ಈ ವರ್ಷದಿಂದ ಹೊಸ ಹೊಸ ಪ್ಲೇಯರ್ಗಳನ್ನು ಗ್ರೂಮ್ ಮಾಡೋದಕ್ಕೆ ಶುರು ಮಾಡಿದೆ, ರಜತ್ ಪಾಟಿದಾರ್ನ ಕ್ಯಾಪ್ಟನ್ ಮಾಡೋದ್ರ ಮೂಲಕ. ಆದರೆ ಆ ಕಡೆ CSK 2008ರಿಂದ ಧೋನಿ ಮೇಲೆ ಡಿಪೆಂಡ್ ಆಗಿದೆ. ಧೋನಿ ರಿಟೈರ್ಮೆಂಟ್ ತಗೊಂಡ ತಕ್ಷಣ ಆ ಒಂದು ಫ್ರಾಂಚೈಸಿಯ ಬ್ರ್ಯಾಂಡ್ ವ್ಯಾಲ್ಯೂ ಬೀಳೋದಕ್ಕೆ ಶುರು ಆಗುತ್ತೆ ಹಾಗೂ ರೆವೆನ್ಯೂ ನೆಲಕಚ್ಚುತ್ತೆ. ಆದರೆ ಇನ್ನು ಧೋನಿ ಇರುವುದರಿಂದ ದೊಡ್ಡ ದೊಡ್ಡ ಕಂಪನಿಗಳು, ಇತಡ್ ಏರ್ವೇಸ್ ಅಂತ ಏನಿದೆ ಅವೆಲ್ಲ ಈಗ CSKಯ ಒಂದು ಸ್ಪಾನ್ಸರ್ಶಿಪ್ ಅನ್ನು ಹೊಂದಿದಾವೆ. ಯಾವಾಗ ಧೋನಿ ರಿಟೈರ್ಮೆಂಟ್ ತಗೊಂತಾರೆ ಅವಾಗ ಆ ಒಂದು CSK ಫ್ರಾಂಚೈಸಿಯ ಸ್ಟಾರ್ಡಮ್ ಎಂಡ್ ಆಗುತ್ತೆ. ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ತಮ್ಮ ಕಾಲನ್ನ ಹಿಂದಕ್ಕೆ ತಗೊಳ್ಳುತ್ತವೆ. ಇನ್ನೊಂದು ಪಾಯಿಂಟ್ ಅಲ್ಲಿ ನೋಡೋದಾದ್ರೆ CSK brand value ಏನಾದ್ರು ಕಡಿಮೆ ಆಯ್ತು ಅಂದ್ರೆ ಬರೀ CSK ಮಾತ್ರ ಅಲ್ಲ, ಈ ಕಡೆ BCCIಗೂ ಕೂಡ ಹೆವಿ ಅಂದ್ರೆ ಹೆವಿ ಲಾಸ್ ಅನ್ನ ಫೇಸ್ ಮಾಡಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಈ ಒಂದು IPL ನ ಬ್ರ್ಯಾಂಡ್ ವ್ಯಾಲ್ಯೂ ನಿಂತಿರೋದೇ ಎಲ್ಲಾ ಫ್ರಾಂಚೈಸಿಗಳ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಮೇಲೆ. ಆದ್ರಿಂದ BCCI ಏನ್ ಮಾಡ್ತಾ ಇದೆ ಅಂದ್ರೆ ಹೊಸ ಹೊಸ ರೂಲ್ಸ್ಗಳನ್ನ ತರ್ತಾ ಇದೆ. ಸೊ ಧೋನಿ ಒಂದು IPL ನಲ್ಲಿ ಇನ್ನು ಕಂಟಿನ್ಯೂ ಮಾಡ್ಬೋದು ಆಟ ಆಡೋದನ್ನ. 2022ರಲ್ಲಿ CSK 9ನೇ ಪ್ಲೇಸಲ್ಲಿ ಇರುತ್ತೆ ಹಾಗೂ ಆ ಟೈಮಲ್ಲಿ ಧೋನಿಯ ಒಂದು ರಿಟೈರ್ಮೆಂಟ್ ಮಾತುಗಳು ಒಂದು ಪಸರಿಸಿಕೊಳ್ಳುತ್ತಾ ಇರುತ್ತೆ. ಅವಾಗ BCCI ಏನ್ ಮಾಡುತ್ತೆ ಅಂದ್ರೆ ತನ್ನ ತಲೆಯನ್ನು ಉಪಯೋಗಿಸಿ ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಅನ್ನೋ ರೂಲ್ನ ತರುತ್ತೆ. ಇದರಿಂದ ಧೋನಿ ಮೇಲೆ ಒಂದು ಪ್ರೆಷರ್ ಅಂತ ಏನಿರುತ್ತೆ ಅದು ಕಡಿಮೆ ಆಗುತ್ತೆ ಹಾಗೂ 12ನೇ ಪ್ಲೇಯರ್ ಆಗಿ ಧೋನಿ ಕಂಟಿನ್ಯೂಸ್ ಆಗಿ IPL ಅಲ್ಲಿ ಆಡ್ತಾ ಇರ್ಬೋದು. ಈಗ 2024ನ ಕನ್ಸಿಡರ್ ಮಾಡಿದ್ರೆ CSK ಒಂದು ಶೇಮ್ಫುಲ್ ಪರ್ಫಾರ್ಮೆನ್ಸ್ ಅನ್ನ ನೀಡಿರುತ್ತೆ ಹಾಗೂ ನೆಕ್ಸ್ಟ್ ಇಯರೇ ಒಂದು ಮೆಗಾ ಆಕ್ಷನ್ನ ಹೆಲ್ಡ್ ಮಾಡಬೇಕಾಗಿರುತ್ತೆ. ಈ ಕಡೆ ಧೋನಿಯ ರಿಟೈರ್ಮೆಂಟ್ ಮಾತುಗಳು ಪಸರಿಸಿಕೊಳ್ಳುತ್ತಿರುತ್ತೆ ಹಾಗೂ ಮೆಗಾ ಆಕ್ಷನ್ನಲ್ಲಿ ಧೋನಿಯನ್ನ 14ರಿಂದ 18 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಬೇಕಾ ಅನ್ನುವ ಸವಾಲುಗಳು ಕೂಡ ಬರಲು ಶುರುವಾಗ್ತವೆ. ಅವಾಗ BCCI ಮತ್ತೆ ತಲೆಯನ್ನು ಉಪಯೋಗಿಸಿ ಒಂದು ಅನ್ಕ್ಯಾಪ್ಡ್ ಪ್ಲೇಯರ್ ಅನ್ನೋ ರೂಲ್ನ 2025ರಲ್ಲಿ ಅಂದರೆ ಈ ಸೀಸನ್ನಲ್ಲಿ ಇಂಟ್ರೊಡ್ಯೂಸ್ ಮಾಡುತ್ತೆ. ಈ ಒಂದು ರೂಲ್ನ ತರ್ರಿ ಅಂತ BCCIಗೆ CSKನೇ ಡಿಮ್ಯಾಂಡ್ ಮಾಡುತ್ತೆ. ಯಾಕೆ ಅಂದರೆ ಧೋನಿನ ಅವರು ರಿಟೈನ್ ಮಾಡ್ಕೊಬೋದು. ಏನಕ್ಕೆ ಅಂದರೆ ಧೋನಿ ಟೀಮ್ ಇಂಡಿಯಾದಿಂದ ರಿಟೈರ್ ಆಗಿರೋದ್ರಿಂದ ಒಂದು 4 ಕೋಟಿ ರೂಪಾಯಿ ಅನ್ನು ಕೊಟ್ಟು ಧೋನಿಗೆ ಅನ್ಕ್ಯಾಪ್ಡ್ ಪ್ಲೇಯರ್ ಆಗಿ ರಿಟೈನ್ ಮಾಡ್ಕೊಬಹುದು. ಆದರೆ ಈ ಒಂದು ಸೀಸನ್ನಲ್ಲಿ CSK ಎಂಥ ವರ್ಸ್ಟ್ ಪರ್ಫಾರ್ಮೆನ್ಸ್ ನೀಡ್ತಾ ಇದೆ ಅಂತ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. CSK ಈಗ ಎಲಿಮಿನೇಟ್ ಕೂಡ ಆಗಿದೆ, ಪಾಯಿಂಟ್ಸ್ ಟೇಬಲ್ ಅಲ್ಲಿ ಲಾಸ್ಟ್ ಪ್ಲೇಸ್ ಅಲ್ಲಿ ಇದೆ. ಏನು ಈ ಒಂದು ಧೋನಿಗೆ ತಲಾ ಅಂತ ಕರಿತಿದ್ರಲ್ಲ ಫ್ಯಾನ್ಸ್, ಹಾಗೂ ಈ ಧೋನಿಯನ್ನ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ರಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಟ್ರೋಲ್ ಮಾಡ್ತಾ ಇದ್ದಾರೆ.
ನಮ್ಮ ಇಂಡಿಯನ್ ಕ್ರಿಕೆಟರ್ ಬ್ಯಾಟ್ಸ್ಮನ್ ಏನಿದ್ದಾರೆ ಮನೋಜ್ ತಿವಾರಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಧೋನಿಯವರು 2023ರಲ್ಲಿ ಐಪಿಎಲ್ ಟ್ರೋಫಿಯನ್ನು ಗೆದ್ದ ಮೇಲೆ ಅವರು ಶಾಂತವಾಗಿ ಅವಾಗೆ ಒಂದು ರಿಟೈರ್ಮೆಂಟ್ ಅನ್ನು ತಗೊಬೇಕಿತ್ತು ಅಂತ. ಏನಕ್ಕೆ ಅಂದ್ರೆ ಧೋನಿಯವರು ಇಷ್ಟು ವರ್ಷಗಳ ಕಾಲ ಏನೊಂದು ಆ ಲೆಗೆಸಿಯನ್ನ ಕ್ಯಾರಿ ಮಾಡಿದ್ದಾರೆ, ಆ ಒಂದು ಗೌರವವನ್ನು ಗಳಿಸಿದರೆ, ಅದನ್ನ ಈಗ ಫೋರ್ಸ್ಫುಲಿ ಐಪಿಎಲ್ ಟೀಮ್ನಲ್ಲಿ ಈ ಒಂದು ಸೀಸನ್ ಆಡುವುದರಿಂದ ಎಲ್ಲದನ್ನು ಹಾಳು ಮಾಡ್ಕೊತಾ ಇದ್ದಾರೆ ಅಂತ. ಕೆಲವೊಂದು ಸೋರ್ಸ್ಗಳನ್ನ ಕನ್ಸಿಡರ್ ಮಾಡಿದರೆ ಆ ಒಂದು ಸೋರ್ಸ್ಗಳು ಏನಂತ ಹೇಳ್ತಿದ್ದಾವೆ ಅಂದ್ರೆ ಧೋನಿ 2027ರವರೆಗೆ ಐಪಿಎಲ್ನ ಆಡ್ತಾರೆ ಅಂತ. ಹಾಗೂ ಈ ಒಂದು ವಿಷಯದಿಂದ ಕೆಲವರು ಫ್ಯಾನ್ಸ್ ಇರ್ತಾರಲ್ಲ, ತಲಾ ಫ್ಯಾನ್ಸ್, ಅವರೆಲ್ಲ ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದಾರೆ. ಇದು ಧೋನಿಯ ಒಂದು ರಿಟೈರ್ಮೆಂಟ್ನ ಕತೆ. ಈ ಒಂದು ಕಥೆಯನ್ನ ನಿಮ್ಮ ಗಿರಿಕಥೆಯಲ್ಲಿ ಹೇಳಿದ್ದೀನಿ. ಧೋನಿಯವರು ರಿಟೈರ್ಮೆಂಟ್ನ ತಗೊಬೇಕಾ, ಅವರ ಒಂದು ಲೆಗೆಸಿಗೆ ಗುಡ್ ಬೈನ ಹೇಳ್ಬೇಕಾ, ಇಲ್ಲ ಅಂದ್ರೆ ಅವರು ಒಂದು ಆಟವನ್ನು ಆಡುವುದನ್ನು ಕಂಟಿನ್ಯೂ ಮಾಡಬೇಕಾ ಅಂತ ಕಾಮೆಂಟ್ ಮುಖಾಂತರ ನಿಮ್ಮ ಒಪಿನಿಯನ್ನ ತಿಳಿಸಿ ಸ್ನೇಹಿತರೆ.